Captain Anshuman Singh ने असाधारण बहादुरी एवं त्याग का परिचय देते हुए देश हित में अपना सर्वोच्च बलिदान दिया। सम्मान ग्रहण करेंगी उनकी धर्मपत्नी श्रीमती स्मृति एवं माता श्रीमती मंजू सिंह।
ಹುತಾತ್ಮ ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರ ಪರವಾಗಿ ಅವರ ಪತ್ನಿ ಹಾಗೂ ತಾಯಿ ಶುಕ್ರವಾರ ರಾಷ್ಟ್ರಪತಿಯಿಂದ ಕೀರ್ತಿ ಚಕ್ರ ಪುರಸ್ಕಾರ ಸ್ವೀಕರಿಸಿದರು. ಕ್ಯಾಪ್ಟನ್ ಅಂಶುಮನ್ ಸಿಂಗ್ ಅವರು ಸಿಯಾಚಿನ್ನ ಸೇನಾ ತುಕಡಿಯಲ್ಲಿ ಮೆಡಿಕಲ್ ಆಫೀಸರ್ ಆಗಿದ್ದರು. ಜುಲೈ 19, 2023ರಂದು ಬೆಳಗ್ಗೆ 3 ಗಂಟೆಯ ಸುಮಾರಿಗೆ ಭಾರತೀಯ ಸೇನೆಯ ಮದ್ದುಗುಂಡುಗಳ ದಾಸ್ತಾನು ಇಟ್ಟಿದ್ದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡ ಸಂಭವಿಸಿತು. ಫೈಬರ್ ಗಾಜಿನ ಕ್ಯಾಂಪ್ನಲ್ಲಿ ಬೆಂಕಿಯನ್ನ ಕಂಡು ಕ್ಯಾಪ್ಟನ್ ಸಿಂಗ್ ಒಳಗಡೆ ಸಿಕ್ಕಿಬಿದ್ದವರನ್ನ ರಕ್ಷಿಸಲು ತಕ್ಷಣವೇ ಮುಂದಾದರು. ಅವರು ನಾಲ್ಕೈದು ಮಂದಿಯನ್ನ ಯಶಸ್ವಿಯಾಗಿ ರಕ್ಷಿಸಿದ್ರು. ಆದರೆ ಬೆಂಕಿಯು ಶೀಘ್ರದಲ್ಲೇ ಹತ್ತಿರದ ವೈದ್ಯಕೀಯ ತನಿಖಾ ಕೊಠಡಿಗೆ ಹರಡಿತು. ಕ್ಯಾಪ್ಟನ್ ಸಿಂಗ್ ಅವರು ಪುನಃ ಧಗಧಗಿಸುತ್ತಿರುವ ಕಟ್ಟಡದೊಳಗೆ ಸಿಲುಕಿದವರನ್ನ ರಕ್ಷಿಸಲು ಹೋದರು. ಅವರ ಹಲವು ಪ್ರಯತ್ನಗಳ ಹೊರತಾಗಿಯೂ ಅವರಿಗೆ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಅವರು ಅಲ್ಲಿಯೇ ಕೊನೆಯುಸಿರೆಳೆದರು. ಕೀರ್ತಿ ಚಕ್ರ ಸ್ವೀಕರಿಸಿ ಕ್ಯಾಪ್ಟನ್ ಸಿಂಗ್ ಪತ್ನಿ ಸ್ಮೃತಿ ಅವರು ಪತಿಯನ್ನ ನೆನೆದು ಮಾತಾಡಿರುವ ಭಾವನಾತ್ಮಕ ವಿಡಿಯೋ ಈಗ ವೈರಲ್ ಆಗುತ್ತಿದೆ. ಸ್ಮೃತಿಯ ಮಾತು ಕೇಳಿದವರು ಈಗ ಕಣ್ಣೀರಿಡುತ್ತಿದ್ದಾರೆ.
He was very much capable. He would tell me, "I'll die with the brass in my chest, just because I am not going to die an ordinary death, like nobody would know."
Captain Anshuman Singh ಅವರು ಅಮೋಘ ಶೌರ್ಯ ಮತ್ತು ತ್ಯಾಗವನ್ನ ಪ್ರದರ್ಶಿಸಿ ದೇಶದ ಹಿತಾಸಕ್ತಿಗಾಗಿ ತಮ್ಮ ಅತ್ಯುನ್ನತ ತ್ಯಾಗವನ್ನ ನೀಡಿದ್ದಾರೆ. ಅವರ ಪತ್ನಿ ಶ್ರೀಮತಿ ಸ್ಮೃತಿ ಮತ್ತು ತಾಯಿ ಶ್ರೀಮತಿ ಮಂಜು ಸಿಂಗ್ ಕೀರ್ತಿ ಚಕ್ರ ಗೌರವವನ್ನ ಸ್ವೀಕರಿಸಲಿದ್ದಾರೆ.
So we met on the first day of college, and I would not be dramatic, but it was love at first sight. And after a month, he got selected into AFMC. We met in an engineering college, he got selected in a medical college. So super intelligent guy. So from then on, after just 1 month of meeting, it was a long distance relationship for 8 long years. Let's get married now. So we did. And unfortunately, within 2 months of marriage, he got posted into Siachen. On 18th July, we had a long conversation about how our life is going to be the next 50 years. He's going to build a house, we're going to have kids and whatnot. 19th morning, I get up, I get a call. He's no more. What? So for first 7-8 hours, we were not ready to accept that anything of such sort has happened. But 7-8 hours, it got confirmed that he's no more. And till date, I'm not coping up. I'm just trying to figure out, maybe it's not true. But now that I have Kirti Chakra in my hand, maybe it's true. But it's okay. He's a hero. So we can manage a little of our lives because he's managed a lot. He's given up all his life, all his families, just to save other 3 families, his army family.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.